ಅಣ್ಣ, ನನಗ್ ಹೊಡೆದನ.
ಏಯ್, ನಮ್ಮ ಅಣ್ಣ ಇರತ್ತಕ್ಕ ಯಾಕಷ್ಟೇ ಹೇಳ.
ಏನ ನಿನಗ್ ಹೊಡ್ದನ? ಯಾರವನು ಯಾರವನು?
ಹೊಡೆದನ.
ಇದು ಏನಂತ ಮಾಡಿದ್ದಿ?
ಅಣ್ಣ, ತೋಳ.
ತೋಳಲ್ಲ, ತೊಲೆ ತೊಲೆ. ಇದೇನ ಬಾಡಿ ಏನ ಹಳೆ ಗಾಡಿ ಮಾಡಿದ್ದನು? ಬಾಡಿ ನೋಡಿದಿ ಒಂದು ಪಂಚ್ ಕೊಟ್ರ ಎಲಬು ಪುಡಿ ಪುಡಿ. ಯಾರವನು ತೋರ್ಸುವ?
ಅಣ್ಣ, ಅಲ್ಲಿ ಯಾರು ಬೇಡ.
ಏ ನಡಿ, ಬಾ, ಬಾ, ಬಾ.
ಅಲ್ಲಿ ಯಾರು ಬೇಡ. ಬೇಡ, ಅಲ್ಲಿ ಯಾರು. ಅಣ್ಣ, ನನಗ್ ಹೊಡೆದ್ ಇದ್ದೆ ನೋಡ.
ಇತನ
ಹಾ.
ಇದೆದಕ್ ಬೇಕು? ಇದೊಂದೇ ಸಾಕು.
ಏಯ್, ನಮ್ಮ ಅಣ್ಣನ ಮುಂದ ನಿಂದೇನ್ ನಡೀತದ? ಪೊಲೀಸ್ ಆದ್ರೇನು, ಪಿ ಎಸ್ ಐ ಆದ್ರೇನು?
ಎಸ್ ಐ ಅಣ್ಣ ಬಿಟ್ಟು ಬಿಡೋಣ ಅಣ್ಣ, ನೀನ್ ಮನೆ ಮುಂದೆ ವಾಚ್ಮನ್ ಆಗಿರ್ತೀನಿ ಅಣ್ಣ. ನಾನೇನ್ ದೊಡ್ಡ ಡಾನ್ ಅಲ್ಲ ಅಣ್ಣ. ಸಣ್ಣ ಸಣ್ಣ ಚಿಕ್ಕಳು ಹಾಕಿ ಹಾಕಿ ಗೊತ್ತಿಲ್ಲ ಅಣ್ಣ ನನಗ. ಬಿಟ್ಟು ಬಿಡೋಣ ನನ್ನ, ಬಿಟ್ಟು ಬಿಡೋಣ. ಬೇಕಿದ್ರೆ ಕೇಳೋಣ. ಅಣ್ಣ, ಯಾಕಪ್ಪ ಏನ್ ಚಿಂತೆ ಮಾಡ್ಕೊಂತ ಕುಂತಲ್ಲ?
ಮೊನ್ನೆ ದೋಸ್ತ್ ಇದ್ನಲ್ಲಪ್ಪ ನಮ್ಮ ರಾಮಣ್ಣ ಅಂತೇಳಿ, ಮೊನ್ನೆ ಆತ್ಮಹತ್ಯೆ ಮಾಡ್ಕೊಂಡಪ್ಪ.
ಹೌದಣ್ಣ. ಯಾಕಣ್ಣ ಏನಾಗಿತ್ತು ಅಂತದ?
ಏನಾಗಿಲ್ಲಪ್ಪ, ಎಂಡ್ರ ಮಕ್ಕಳಿಗೆ ಆರಾಮಿದ್ದಿಲ್ಲ, ತೋರ್ಸ್ಬೇಕಂತೇಳಿ ಅಲ್ಲಿ ಇಲ್ಲಿ ಸಾಲ ಮಾಡ್ಯಾನ.
ಹ ಹ
ಈ ಜನ ಸುಮ್ಮನಿರ್ತಾರ? ಏನ್ ಮಾಡಿದೆ ಸಾಲ ಮಾಡಿತ್ತ? ಏನ್ ಹೊಲ ತಗಣ್ಣ, ಏನ್ ಮಕ್ಕಳು ಮದುವೆ ಮಾಡಿನ ಅಂತ ಚುಚ್ಚು ಮಾತು ಆಡಿ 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 ಸಹಿಸಲಾರ್ದ ಸತ್ತು ಹೋದ್ನಪ್ಪ.
ಅಣ್ಣ, ಯಾರಿಗೂ ಸಾಲ ಮಾಡ್ಕೋಬೇಕು, ಸಾಲಗಾರರು ಕೂಡ ನಾಲ್ಕು ಮಾತು ಅನ್ಸ್ಕೋಬೇಕು, ಅವ್ರು ಬಂದಾಗ ತಲೆ ತಗ್ಸ್ಕೊಂಡು ನಿಂದಿರ್ಬೇಕು ಅನ್ನೋ ಆಸೆ ಯಾರಿಗೂ ಇರೋದಿಲ್ಲ ಅಣ್ಣ. ಸಮಯ ಸಂದರ್ಭ ಹಂಗ ಮಾಡಿಬಿಡ್ತಾವ. ಈಗ ಅವನು ಸಾಲ ಸಂಬಂಧ ಮಾಡಿ ಹೆಂಡ್ರ ಮಕ್ಕಳನ್ನ ತೋರ್ಸಲ್ಲ ಅಂದ್ರೆ, ಏ ಇವನವನು ಇವನು ತೋರ್ಸಲಾರ್ದ ಹೆಂಡ್ರ ಮಕ್ಕಳು ಕೊಲ್ಲಿಟ್ಟಪ್ಪ ಅಂತಾರ. ಈಗ ಸಾಲ ಮಾಡಿದ್ರೆ ಈ ತರ ಅಂತಾರ. ಅಣ್ಣ, ಅವನು ಆತ್ಮಹತ್ಯೆ ಮಾಡ್ಕೋಬೇಕಾದ್ರ ಮನುಷ್ಯಗೆ ಎಷ್ಟು ತ್ರಾಸಾಗಿರ್ಬೋದಣ್ಣ. ಒಂದು ಜೀವ ಹೋಗ್ಬೇಕಾದ್ರೆ ಸಾವಿರಾರು ಚೋಳು ಕಡ್ದಷ್ಟು ನೋವಾತದಂತ ಹೇಳ್ತಾರ. ಅಣ್ಣ, ಜನರು ಏನಾದ್ರು ಅನ್ನೋರಿ, ಗಡಿಗೆ ಬಾಯಿ ಮುಚ್ಚಬೋದಣ್ಣ, ಜನರ ಬಾಯಿ ಮುಚ್ಚಲಾಸಲ್ಲ. ಅದಕ್ಕ ನಾನೊಂದು ಮಾತು ಹೇಳ್ತೀನಿ ಅಣ್ಣ ಜನರಿಗೆ, ನಿಮಗ ಮನಸ್ಸಿದ್ರೆ ಸಹಾಯ ಮಾಡ್ರಿ, ಇಲ್ಲಂದ್ರೆ ಸಹಿಸಲಾರದ ಮಾತಾಡಿ ಇನ್ನೊಬ್ಬರ ಸಾವಿಗೆ ಕಾರಣ ಆಗ್ಬೇಡ್ರಪ್ಪ.
ಒಳಿತು ಮಾಡು ಮನುಷ್ಯ.
ಹಲೋ ಅಮ್ಮ, ನನಗೂ ಹೇಳಿ ಹೇಳಿ ಸಾಕಾಯ್ತಮ್ಮ. ಎಷ್ಟ್ ಸಲ ಹೇಳ್ಬೇಕು ಹೇಳಿ, ಇದೊಂದ್ಸಲ ಹೇಳಿ ನೋಡ್ತೀನಿ ತಗೋ.
ಏನಂತ
ನಮ್ಮಮ್ಮ ಫೋನ್ ಮಾಡಿದ್ಲು ರೀ, ನಮ್ ತಮ್ಮಗೊಂದ್ ಕನ್ಯೆ ಅಂತ ನೋಡ್ರಿ. ಎಷ್ಟ್ ಸಲ ಹೇಳ್ಬೇಕು ನಿಮಗ?
ಏನ್ ಮಾಡಂದಪ್ಪ, ಮೊದಲ ಒಂದ್ ಎರಡು ಹುಡುಕಿದ್ದೆ ಕನ್ಯೆಗಳನ್ನ. ಅವಾಗಿದ್ರೆ ಮೂಗು ಮಂಡಾದ ಕಣ್ಣು ಹಂಗಾವ ಅಂತ ಹನ್ನೆರಡು ಹೆಸರು ಇಟ್ಟಿರಿ ಎಲ್ಲರ ಕಲ್ತು. ಈಗ ನೋಡಿದ್ರ ಆಕಾಶದಾಗಿನ ನಕ್ಷತ್ರನ ಸಿಕ್ಕವು, ಕನ್ಯೆ ಸಿಗ್ಲಾರ್ದಂಗ ಆಗ್ಯದ. ನಾವು ಮಾಡ್ಕೊಂಡಿಲ್ಲ ಈಗ ಯಾವ್ದನೊಂದು ಇದ್ದದ್ದು ಮಾಡಿಕೊಂಡು ಮೋಕ್ಷ ಒಂದದ ಬಿಟ್ಟು ಇಲ್ಲದ ಹನ್ನೆರಡು ಹೆಸರು ಇಟ್ಟರೆ ಹೆಂಗ್ ಸಿಗ್ತವೆ ಇಲ್ಲ? ಈ ಕನ್ಯೆ ಸಿಗವಲು ಕನ್ಯೆ ಸಿಗವಲು ಅಂದ್ರೆ ನಾವೇನ್ ಮಾಡೋಣ?
ರೀ ರೀ, ದವಾಖಾನಿಗೆ ಹೋಗಿ ಬಂದಿನಿ, ಇದೇನ್ ರಿಪೋರ್ಟ್ ಕೊಟ್ಟಾರ ನೋಡ್ರಿ. ಏನಾಗಿದೆ ಹೇಳ್ರಿ?
ಯಮ್ಮೋ.
ಏನಾಗಿದೆ ಹೇಳ್ರಿ? ಏನಾಗಿದೆ ಹೇಳ್ರಿ? ರೀ.
ಇದು ಇಂಗ್ಲೀಷ್ನಾಗ ಬರ್ದಾರ, ನನಗೆ ತಿಳಿದಿಲ್ಲ. ನನಗೆ ಇಂಗ್ಲೀಷ್ ಗೊತ್ತಿದ್ರೆ ನಿನ್ಯಾಕೆ ಮದುವೆ ಆಗ್ತಿದ್ದೆ? ಫಾರಿನ್ ಹುಡುಗಿನೇ ಮದುವೆ ಆಗ್ತಿದ್ದೆ. ಹಾ.